ಹಾಯ್ ಫ್ರೆಂಡ್ಸ್, ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಕೇಲುಚರಣ್ ಮಹಾಪಾತ್ರ ಈ ಕೆಳಗಿನ ಯಾವ ನೃತ್ಯ ವರ್ಗದ ಪ್ರತಿಪಾದಕರಾಗಿದ್ದರು? ಒಂದನೇ ಆಪ್ಷನ್ ಕುಚಿಪುಡಿ, ಎರಡನೇ ಆಪ್ಷನ್ ಮಣಿಪುರಿ, ಮೂರನೇ ಆಪ್ಷನ್ ಭರತನಾಟ್ಯ, ನಾಲ್ಕನೇ ಆಪ್ಷನ್ ಒಡಿಸ್ಸಿ. ಸರಿಯಾದ ಉತ್ತರ ಒಡಿಸ್ಸಿ. ಎರಡನೆಯ ಪ್ರಶ್ನೆ, ಕಾಕ್ರಾಪಾರ್ ಪರಮಾಣು ವಿದ್ಯುತ್ ಸ್ಥಾವರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ರಾಜಸ್ಥಾನ್, ಎರಡನೇ ಆಪ್ಷನ್ ಗುಜರಾತ್, ಮೂರನೇ ಆಪ್ಷನ್ ಮಹಾರಾಷ್ಟ್ರ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಗುಜರಾತ್. ಮೂರನೆಯ ಪ್ರಶ್ನೆ, ಕೆಳಗಿನ ಯಾವ ದಿನವನ್ನು ವಿಶ್ವ ಭೂ ದಿನ ಎಂದು ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಜೂನ್ 22, ಎರಡನೇ ಆಪ್ಷನ್ ಮಾರ್ಚ್ 22, ಮೂರನೇ ಆಪ್ಷನ್ ಏಪ್ರಿಲ್ 22, ನಾಲ್ಕನೇ ಆಪ್ಷನ್ ಮೇ 22. ಸರಿಯಾದ ಉತ್ತರ ಏಪ್ರಿಲ್ 22. ನಾಲ್ಕನೆಯ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಗುಣಲಕ್ಷಣವನ್ನು ಈ ಕೆಳಗಿನವುಗಳಿಂದ ಡ್ಯಾಶ್ ತೆಗೆದುಕೊಳ್ಳಲಾಗಿದೆ. ಒಂದನೇ ಆಪ್ಷನ್ ಐರ್ಲೆಂಡ್ ಸಂವಿಧಾನ, ಎರಡನೇ ಆಪ್ಷನ್ ಆಸ್ಟ್ರೇಲಿಯನ್ ಸಂವಿಧಾನ, ಮೂರನೇ ಆಪ್ಷನ್ ಬ್ರಿಟಿಷ್ ಸಂವಿಧಾನ, ನಾಲ್ಕನೇ ಆಪ್ಷನ್ ಯುನೈಟೆಡ್ ಸ್ಟೇಟ್ಸ್ ಸಂವಿಧಾನ. ಸರಿಯಾದ ಉತ್ತರ ಯುನೈಟೆಡ್ ಸ್ಟೇಟ್ಸ್ ಸಂವಿಧಾನ. ಐದನೆಯ ಪ್ರಶ್ನೆ, ಮುಖ್ಯ ಚುನಾವಣಾ ಆಯುಕ್ತರನ್ನು ನೇಮಿಸಲಾಗಿದೆ. ಒಂದನೇ ಆಪ್ಷನ್ ಉಪಾಧ್ಯಕ್ಷರಿಂದ, ಎರಡನೇ ಆಪ್ಷನ್ ಅಧ್ಯಕ್ಷರಿಂದ, ಮೂರನೇ ಆಪ್ಷನ್ ಪ್ರಧಾನಮಂತ್ರಿಯವರಿಂದ, ನಾಲ್ಕನೇ ಆಪ್ಷನ್ ಭಾರತದ ಮುಖ್ಯ ನ್ಯಾಯಾಧೀಶರಿಂದ. ಸರಿಯಾದ ಉತ್ತರ ಅಧ್ಯಕ್ಷರಿಂದ. ಆರನೆಯ ಪ್ರಶ್ನೆ, ವೈಸರಾಯ ಕರ್ಜನ್ ಬಂಗಾಳ ವಿಭಜನೆಯನ್ನು ಯಾವ ವರ್ಷದಲ್ಲಿ ಘೋಷಿಸಿದರು? ಒಂದನೇ ಆಪ್ಷನ್ 1919, ಎರಡನೇ ಆಪ್ಷನ್ 1885, ಮೂರನೇ ಆಪ್ಷನ್ 1905ರಂದು, ನಾಲ್ಕನೇ ಆಪ್ಷನ್ 1858ರಂದು. ಸರಿಯಾದ ಉತ್ತರ 1905ರಂದು. ಏಳನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಸರೋವರವನ್ನು ಏಕೈಕ ತೇಲುವ ಸರೋವರ ಎಂದು ಕರೆಯುತ್ತಾರೆ? ಒಂದನೇ ಆಪ್ಷನ್ ಚಿಲ್ಕಾ ಸರೋವರ, ಎರಡನೇ ಆಪ್ಷನ್ ಲೋಕ್ತಕ್ ಸರೋವರ, ಮೂರನೇ ಆಪ್ಷನ್ ಪುಷ್ಕರ್ ಸರೋವರ, ನಾಲ್ಕನೇ ಆಪ್ಷನ್ ಖಜಿಯಾರ್ ಸರೋವರ. ಸರಿಯಾದ ಉತ್ತರ ಲೋಕ್ತಕ್ ಸರೋವರ. ಎಂಟನೆಯ ಪ್ರಶ್ನೆ, ಪೋರ್ಚುಗೀಸರು ಮೊದಲು ಭಾರತಕ್ಕೆ ಎಲ್ಲಿಗೆ ಬಂದರು? ಒಂದನೇ ಆಪ್ಷನ್ ಕ್ಯಾಲಿಕಟ್, ಎರಡನೇ ಆಪ್ಷನ್ ಗೋವಾ, ಮೂರನೇ ಆಪ್ಷನ್ ಕೊಚ್ಚಿನ್, ನಾಲ್ಕನೇ ಆಪ್ಷನ್ ಎನ್ನೂರ್.
ಸರಿಯಾದ ಉತ್ತರ ಕ್ಯಾಲಿಕಟ್. ಒಂಬತ್ತನೆಯ ಪ್ರಶ್ನೆ, ಸೇವೆ ಎಂಬ ಪದವು ಈ ಕೆಳಗಿನ ಯಾವ ಆಟಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಕಬಡ್ಡಿ, ಎರಡನೇ ಆಪ್ಷನ್ ಚೆಸ್, ಮೂರನೇ ಆಪ್ಷನ್ ಬ್ಯಾಡ್ಮಿಂಟನ್, ನಾಲ್ಕನೇ ಆಪ್ಷನ್ ಈಜು. ಸರಿಯಾದ ಉತ್ತರ ಬ್ಯಾಡ್ಮಿಂಟನ್. 10ನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಚಳವಳಿಯಲ್ಲಿ ಗಾಂಧೀಜಿ ಮಾಡು ಇಲ್ಲವೇ ಮಡಿ ಎಂದು ಕರೆ ನೀಡಿದರು? ಒಂದನೇ ಆಪ್ಷನ್ ರೌಲ್ ಸತ್ಯಾಗ್ರಹ, ಎರಡನೇ ಆಪ್ಷನ್ ಭಾರತ ಬಿಟ್ಟು ತೊಲಗಿ ಚಳುವಳಿ, ಮೂರನೇ ಆಪ್ಷನ್ ನಾಗರಿಕ ಅಸಹಕಾರ ಚಳುವಳಿ, ನಾಲ್ಕನೇ ಆಪ್ಷನ್ ಅಸಹಕಾರ ಚಳುವಳಿ. ಸರಿಯಾದ ಉತ್ತರ ಭಾರತ ಬಿಟ್ಟು ತೊಲಗಿ ಚಳುವಳಿ. 11ನೆಯ ಪ್ರಶ್ನೆ, ಐಸಿಸಿಯ ಪೂರ್ಣ ವಿಸ್ತೀರ್ಣವೇನು? ಒಂದನೇ ಆಪ್ಷನ್ ಅಂತಾರಾಷ್ಟ್ರೀಯ ಕ್ಲಬ್ ಕ್ರಿಕೆಟ್, ಎರಡನೇ ಆಪ್ಷನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಂಸ್ಥೆ, ಮೂರನೇ ಆಪ್ಷನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ, ನಾಲ್ಕನೇ ಆಪ್ಷನ್ ಇಂಡಿಯನ್ ಕ್ಲಬ್ ಕೌನ್ಸಿಲ್. ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ. 12ನೆಯ ಪ್ರಶ್ನೆ, ನಿಗೂಢ ಬರ್ಮೋಡ ತ್ರಿಕೋನವು ಈ ಕೆಳಗಿನ ಯಾವ ಸಾಗರದಲ್ಲಿದೆ? ಒಂದನೇ ಆಪ್ಷನ್ ಹಿಂದೂ ಮಹಾಸಾಗರ, ಎರಡನೇ ಆಪ್ಷನ್ ಅಟ್ಲಾಂಟಿಕ್ ಸಾಗರ, ಮೂರನೇ ಆಪ್ಷನ್ ಆರ್ಕ್ಟಿಕ್ ಸಾಗರ, ನಾಲ್ಕನೇ ಆಪ್ಷನ್ ಪೆಸಿಫಿಕ್ ಸಾಗರ. ಸರಿಯಾದ ಉತ್ತರ ಅಂಟಾರ್ಟಿಕ್ ಸಾಗರ. 13ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತಿ ದೊಡ್ಡ ತಂಬಾಕು ಉತ್ಪಾದಿಸುವ ದೇಶವಾಗಿದೆ? ಒಂದನೇ ಆಪ್ಷನ್ ಯುನೈಟೆಡ್ ಸ್ಟೇಟ್ಸ್, ಎರಡನೇ ಆಪ್ಷನ್ ರಷ್ಯಾ, ಮೂರನೇ ಆಪ್ಷನ್ ಚೀನಾ, ನಾಲ್ಕನೇ ಆಪ್ಷನ್ ಇಂಗ್ಲೆಂಡ್. ಸರಿಯಾದ ಉತ್ತರ ಚೀನಾ. 14ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಥೇರವಾಡ ಬೌದ್ಧ ಧರ್ಮದ ಪವಿತ್ರ ಭಾಷೆಯಾಗಿದೆ? ಒಂದನೇ ಆಪ್ಷನ್ ಪಾಲಿ, ಎರಡನೇ ಆಪ್ಷನ್ ಸಂಸ್ಕೃತ, ಮೂರನೇ ಆಪ್ಷನ್ ಬೆಂಗಾಲಿ, ನಾಲ್ಕನೇ ಆಪ್ಷನ್ ಹಿಂದಿ. ಸರಿಯಾದ ಉತ್ತರ ಪಾಲಿ. 15ನೇ ಪ್ರಶ್ನೆ, ಕೆಳಗಿನ ಯಾವ ರಾಜ್ಯದಲ್ಲಿ ಹಿರಾಕುಡ್ ಅಣೆಕಟ್ಟು ಇದೆ? ಒಂದನೇ ಆಪ್ಷನ್ ಪಶ್ಚಿಮ ಬಂಗಾಳ, ಎರಡನೇ ಆಪ್ಷನ್ ಹರಿಯಾಣ, ಮೂರನೇ ಆಪ್ಷನ್ ಒಡಿಶಾ, ನಾಲ್ಕನೇ ಆಪ್ಷನ್ ಜಾರ್ಖಂಡ್. ಸರಿಯಾದ ಉತ್ತರ ಒಡಿಶಾ.